ಒಂದೆರಡು ತಿಂಗಳಲ್ಲಿ ನ್ಯಾಯಾಲಯದಿಂದ ಆದೇಶವು ಹೊರಬೀಳುತ್ತೆ, ನಾನು ಶಾಸಕನಾಗುತ್ತೇನೆ ಎಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ ಸಿ ಮುನಿರಾಜು. ಜನವರಿ ಮೂರರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನದ ಮೇಲೆ ನನಗೆ ಅಪಾರವಾದಂತಹ ಗೌರವವಿದೆ. ದೇಶದ ನ್ಯಾಯಾಲಯಗಳ ಮೇಲೆ ಸಹ ಗೌರವ ಇರುವುದರಿಂದ ನಾನು ನ್ಯಾಯಾಲಯದಲ್ಲಿ ಕೇಸನ್ನ ಹಾಕಿದ್ದೇನೆ. ಅದು ನನ್ನ ಪರವಾಗಿ ನ್ಯಾಯ ಬರುತ್ತೆ ಎಂದು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಮುನಿರಾಜುರವರು ಭರವಸೆಯನ್ನ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಎಲ್ಲೋಡು ಆದಿನಾರಾಯಣ ಸ್ವಾಮಿ ಬೆಟ್ಟದ ಕೆಳಗೆ ತಾಲೂಕಿನ ಕೆಲವು ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ ದ್ವಿಚಕ್ರ ವಾಹನಗಳ ಮಾಲೀಕರಿಗೆ ಹೆಲ್ಮೆಟ್ಗಳನ್ನು ವಿತರಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕ್ಷೇತ್ರ ಶಾಸಕರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾಮಪತ್ರವನ್ನ ಸಲ್ಲಿಸುವಾಗ ಚುನಾವಣಾ ಆಯೋಗಕ್ಕೆ ತಪ್ಪು ಮಾಹಿತಿಯನ್ನ ಕೊಟ್ಟಿರುವುದರಿಂದ ನ್ಯಾಯಾಲಯಕ್ಕಾಗಿ ಅರ್ಜಿಯನ್ನ ಸಲ್ಲಿಸಿದ್ದೇನೆ. ಅದರಂತೆ ಕೋರ್ಟ್ನಲ್ಲಿ ಅಂತಿಮ ಆದೇಶವೂ ಸಹ ಆಗಿದೆ. ಇನ್ನು ಆದೇಶವನ್ನ ಘೋಷಣೆ ಮಾಡುವುದು ಮಾತ್ರ ಬಾಕಿ ಇದೆ. ಆ ಆದೇಶವು ನನ್ನ ಪರವಾಗಿ ಬರುತ್ತೆ. ಒಂದು ತಿಂಗಳು ಎರಡು ತಿಂಗಳಲ್ಲಿ ಆದೇಶವು ಹೊರಬೀಳುತ್ತೆ. ನಾನು ಶಾಸಕನಾಗಿ ಆಯ್ಕೆಯಾಗುತ್ತೇನೆ ಎಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಗ್ರಾಮೀಣ ಭಾಗದಲ್ಲಿ ರಸ್ತೆಗಳನ್ನ ಮಾಡಲು ದುಡ್ಡು ಇಲ್ಲ, ಖಜಾನೆ ಖಾಲಿಯಾಗಿದೆ. ರಾಜ್ಯದಲ್ಲಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ನನ್ನ ಸ್ವಂತ ಹಣದಲ್ಲಿ ಆಂಬ್ಯುಲೆನ್ಸ್ಗಳನ್ನ ಕ್ಷೇತ್ರದಲ್ಲಿ ಬಡವರಿಗಾಗಿ ಸೇವೆಯನ್ನ ಕೊಡುತ್ತೇನೆ ಅತಿ ಶೀಘ್ರದಲ್ಲಿ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಅಧ್ಯಕ್ಷ ಗಂಗಿರೆಡ್ಡಿ, ಮುಖಂಡರಾದ ಅಮರೇಶ್, ಚಿನ್ನಿ ಪೂಜಪ್ಪ, ಸಿಆರ್ ಮಂಜುನಾಥ್ ಗುಪ್ತಾ, ಲಕ್ಷ್ಮೀಪತಿ, ನವೀನ ಮಧುಸೂದನ, ಪ್ರೆಸ್ ಶಿವಪ್ಪ ಸೇರಿದಂತೆ ಇನ್ನಿತರರು ಹಾಜರಿದ್ದರು. Bureau report Eshwarappa, Prajapower news, Gudibande.
ಈಗ ಆಂಬ್ಯುಲೆನ್ಸ್ನ ನಾನು ಈಗಾಗಲೇ ನಾನು ಕೂಡ ಮತ್ತೆ ಬಿಡಬೇಕು ಅಂತ ಕೂಡ ಅದು ಹೊಸದಾಗಿ ನಾನೇ ಅದು ಆ್ಯಕ್ಚುಲಿ ಏನಾಯಿತು ಅಂದರೆ, ಈಗ ಯಾವುದೋ ಒಂದು ಬಾಡಿಗೆ ಗಾಡಿನ ತಂದು ಬಿಟ್ಟಿದ್ವಿ, ಅದೊಂದು ಸ್ವಲ್ಪ ಗೊಂದಲ ಆಗಿ ಅದು ಹಳೆ ಗಾಡಿ ಕೊಟ್ಬಿಟ್ಟಿದ್ವಿ. ಇನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಅದನ್ನು ಇದು ಮಾಡಿದ್ವಿ. ಈಗ ಅದನ್ನ ಆಂಬ್ಯುಲೆನ್ಸ್ನ ಮತ್ತೆ ನಾನು ಅದನ್ನು ಬಿಡುಗಡೆ ಮಾಡೋಕ್ಕೆ ಇಷ್ಟದಲ್ಲೇ ಅದು ನಮ್ಮ ತಂದೆಯವರ ಒಂದು ನಿಧನ ಆಗಿದ್ದಾರೆ, ಒಂದು ಒಂದು ವರ್ಷ ಆಗಿದೆ ಅವರು ನಮ್ಮ ತಂದೆ ಕಾಲ ಆಗಿ. ನಾನು ಅದ್ರ ಬಗ್ಗೆ ಗಮನಿಸ್ಕೊಂಡಿರಲಿಲ್ಲ. ಈಗ ಅವರ ಒಂದು ನೆನಪಿನ ಒಂದು ಇದರಲ್ಲಿ ನಾನು ಕೂಡ ಆಂಬ್ಯುಲೆನ್ಸ್, ಯಾಕೆಂದರೆ ಅವರು ಹೃದಯಾಘಾತವಾಗಿ ಆಗಿದ್ದು, ನನಗೂ ಕೂಡ ನಾನು ನೋವು ಇರ್ತದೆ, ಎಷ್ಟೋ ಜನಕ್ಕೆ ಇದಾಗ್ತಾದೆ. ಅದಕ್ಕೆ ಒಂದು ತಕ್ಕವಾದ ಒಂದು ಇದು ಇದನ್ನು ಮಾಡ್ತಾ ಇದ್ದೀನಿ. ಸ್ವಂತಕ್ಕೆ ತಗೊಂಡು ಅದನ್ನೆಲ್ಲ ನೀಟಾಗಿ ಅದನ್ನ ವ್ಯವಸ್ಥಿತವಾಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಮಾಡೋಕ್ಕೆ ನನ್ನ ಪ್ರಯತ್ನ ಇದು ಆಲ್ರೆಡಿ ಚಾಲನೆ ತಗೊಂಡಿದ್ದೀನಿ. ಇಷ್ಟಲ್ಲೇ ಅದನ್ನು ಬಿಡುಗಡೆ ಮಾಡಿ. ಅದು ಜಡ್ಜ್ಮೆಂಟ್ಗೆ ಹೋಗಿರೋದು ನಿಜ. ನನ್ನ ಭರವಸೆ ಇದೆ, ನನಗಾಗುತ್ತೆ, ನನಗೆ ಕಾನೂನಲ್ಲಿ ಅವಕಾಶ ಇದೆ ಅಂತ ನಾನು ಒತ್ತೊತ್ತಿ ಹೇಳಿರೋದು ನಿಜ. ಅದು ಜಡ್ಜ್ಮೆಂಟು ಈಗ ಈ ನ್ಯಾಯಾಧೀಶರ ಹತ್ರ ಇದೆ, ಅದು ನ್ಯಾಯಾಧೀಶರ ತೀರ್ಮಾನ ಅಂತಿಮ. ಅದು ಒಂದು ತಿಂಗಳೊಳಗೆ ಮಾಡ್ಬೋದು, ಎರಡು ತಿಂಗಳೊಳಗೆ ಮಾಡ್ಬೋದು. ನನ್ನ ಅನಿಸಿಕೆ ಇತ್ತು ಒಂದು ತಿಂಗಳೊಳಗೆ ಮಾಡ್ತಾರೆ ಅಂತ ಅನಿಸಿಕೆ ಇತ್ತು, ನಾನು ಹೇಳಿದ್ದೀನಿ. ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಈಗಲೂ ಕೂಡ ಇನ್ನೊಂದು ತಿಂಗಳಲ್ಲಿ ಅದು ಅನೌನ್ಸ್ ಮಾಡಲೇಬೇಕು. ಯಾವಾಗಿದ್ರೂ ಅನೌನ್ಸ್ ಮಾಡಲೇಬೇಕು ತಾನೇ ಅದು. ನಾನು ಆವತ್ತು ಹೇಳಿದ್ದೀನಿ ನಿಮಗೆ, ನನಗಾಗುತ್ತೆ ಅಂತ ನನಗೆ ಭರವಸೆ ಇದೆ. ಯಾಕೆಂದರೆ ಕಾನೂನಲ್ಲಿ ಅವಕಾಶ ಇದೆ, ಕಾನೂನಲ್ಲಿ ಅವರ ವಿರುದ್ಧ ಯಾವ ರೀತಿ ಅವ್ರು ಏನೇನು ಮಾಡಿದರೆ ಅಪ್ಡೇಟ್ ಪಾಲ್ಸು ಎಲ್ಲ ನಿಮಗೆಲ್ಲ ಮಾಹಿತಿ ಒಂದೊಂದು ಕೂಡ ಹೇಳಿದ್ದೀನಿ. ಮತ್ತು ಈಗೇನು ಕೋರ್ಟಲ್ಲೂ ಕೂಡ ನೀವು ಪ್ರಕರಣ ಓಪನ್ ಮಾಡಿದ್ರೆ ಆನ್ಲೈನಲ್ಲೇ ಅದು ಗೊತ್ತಾಗುತ್ತೆ ಏನೇನಿದೆ ಅಂತ, ಗೊತ್ತಾಗುತ್ತಾ ಇಲ್ವಾ? ಅದರ ಉದ್ದೇಶ ಇಟ್ಕೊಂಡು ದೇಶದಲ್ಲಿ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದಲ್ಲಿ ಅವಕಾಶ ಇದೆ ಅಂತ ನಾನು ಆವತ್ತು ಕೂಡ ಒತ್ತೊತ್ತಿ ಹೇಳಿದ್ದೀನಿ. ಅಂಬೇಡ್ಕರ್ ಸಂವಿಧಾನದ ಬಗ್ಗೆ ಅವತ್ತು ನಾವು ಕಾರ್ಯಕ್ರಮ ಮಾಡಿದಾಗ ಆ ಒಂದು ಉದ್ದೇಶದಿಂದ ಈ ಕಾನೂನಲ್ಲಿ ಅವಕಾಶ ಇದೆ, ಯಾವುದೇ ಕಾರಣಕ್ಕೂ ಯಾರು ತಪ್ಪು ಮಾಡಿದ್ರು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ನನಗೆ ಒಂದು ಅವಕಾಶ ಇದೆ. ಅದು ನ್ಯಾಯಾಧೀಶರ ಮೇಲೆ ಡಿಪೆಂಡು.
ನ್ಯಾಯಾಧೀಶರ ತೀರ್ಮಾನ ಅಂತಿಮ, ಅದೇನಾಗುತ್ತೆ ಕಾದ್ ನೋಡ್ತಾ ಇದ್ದೀನಿ. ಅದ್ರ ಬಗ್ಗೆ ನಾನು ತಲೆ ಕೂಡ ಕೆಡ್ಸ್ಕೊತಾ ಇಲ್ಲ. ರಾಷ್ಟ್ರೀಯ ನಾಯಕರು, ಮಾಜಿ ಪ್ರಧಾನಮಂತ್ರಿಗಳು, ದೇಶ ಕಂಡಂತ ಅಪ್ರತಿಮ ಅಜಾತ ಶತ್ರು ಸನ್ಮಾನ್ಯ ವಾಜಪೇಯಿ ಅವರ ಬರ್ತ್ಡೇ, ಅದು ಹುಟ್ಟುಹಬ್ಬದ ಪ್ರಯುಕ್ತ ಇಪ್ಪತ್ತೈದನೇ ತಾರೀಕು ಸಾಂಕೇತಿಕವಾಗಿ ಬಾಗೇಪಲ್ಲಿಯಲ್ಲಿ ಸುಮಾರು ಸಾವಿರಾರು ಜನಕ್ಕೆ ಹೆಲ್ಮೆಟ್ ಅನ್ನು ವಿತರಣೆ ಮಾಡೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ತುಂಬ ಯಶಸ್ವಿಯಾಗಾಯಿತು. ಇವತ್ತು ಗುಡಿಬಂಡೆ ಪಟ್ನ ಮತ್ತು ಎಲ್ಲೋಡು, ಉಲ್ಲೋಡು ಮತ್ತು ಹಂಸಂದ್ರ ಮೂರು ಗ್ರಾಮ ಪಂಚಾಯತಿಗಳು, ಒಂದು ಪಟ್ಟಣ ಪಂಚಾಯತಿ ನಮ್ಮೆಲ್ಲ ನಾಗರಿಕ ಬಂಧುಗಳಿಗೆ, ಕಾರ್ಯಕರ್ತರಿಗೆ ಏನು ಪೊಲೀಸ್ ಇಲಾಖೆಯಿಂದ ಏನು ಆದೇಶ ಹೊರಡಿಸಿದ್ದಾರೆ ಪೊಲೀಸ್ ವರಿಷ್ಠಾಧಿಕಾರಿಗಳು, ಹೆಲ್ಮೆಟ್ ಕಡ್ಡಾಯ ಅಂತ ಆದೇಶ ಹೊರಡಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ನಾನು ಹೆಲ್ಮೆಟ್ ವಿತರಣೆಯನ್ನು ಮಾಡಿದ್ದೆ ನಮ್ಮ ಕ್ಷೇತ್ರದ ಜನಕ್ಕೆ. ಈಗಲೂ ಕೂಡ ಕಡ್ಡಾಯ ಆಗೋದ್ರಿಂದ ಎಲ್ರಿಗೂ ಕೂಡ ಒಂದು ಸಿಗಲಿ, ಅವರೆಲ್ಲ ಸುರಕ್ಷಿತವಾಗಿರಲಿ, ಅವರೆಲ್ಲೇ ಒಂದು ಗಾಡೀಲಿ ಪಾಪ, ಏಕೆಂದರೆ ಈ ಭಾಗದಲ್ಲಿ ಕಾರುಗಳು, ಬಸ್ಸುಗಳು ಜಾಸ್ತಿ ಓಡಾಡೋಂಥ ವ್ಯವಸ್ಥೆ ಇಲ್ಲ. ಹಳ್ಳಿಗಳಿಂದ ಹಳ್ಳಿಗಳಿಗೆ ದೂರ ಇದೆ. ಟೌನ್ಗೆ ಬರಬೇಕಾದ್ರೂ ಪ್ರತಿಯೊಬ್ಬರು ಗಾಡಿಯನ್ನು ಉಪಯೋಗಿಸ್ಬೇಕಾಗಿದೆ. ಈಗಿರ್ತಕ್ಕಂಥ ರಸ್ತೆಗಳು ಕಾಂಗ್ರೆಸ್ ಸರ್ಕಾರ ಆ ಗುಣಿಗಳು ಕೂಡ ಮುಚ್ತಾ ಇಲ್ಲ. ಈ ಕ್ಷೇತ್ರದ ಶಾಸಕರು ಕೂಡ ಆ ಕೆಲಸಗಳು ಯಾವುದೂ ಮಾಡ್ತಾ ಇಲ್ಲ. ಮನೆ ಯಾರೋ ಹೇಳ್ತಾ ಇದ್ರಲ್ಲ, ನಾವೆಲ್ಲ ಅದು ಮಾಡಿದ್ವಿ ಇದು ಮಾಡಿದ್ವಿ ಅಂತ, ಅವ್ರಿಗೆ ಅವರೇ ಸರಿಸಾಟಿ, ಅವರೇ ಏನು. ನಾಗರಿಕ ಬಂಧುಗಳು ಮತ್ತು ನಮ್ಮೆಲ್ಲ ನಾಯಕರುಗಳು, ಇವತ್ತು ವಿಶೇಷವಾಗಿ ದಿವಂಗತ ಮಾಜಿ ಪ್ರಧಾನಿಗಳು, ದೇಶ ಕಂಡಂತ ಅಪ್ರತಿಮ ನಾಯಕರಾದಂತ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇಪ್ಪತ್ತೈದನೇ ತಾರೀಕು ಇಡೀ ಕ್ಷೇತ್ರದಲ್ಲಿ ಹೆಲ್ಮೆಟ್ ವಿತರಣೆಯನ್ನ ಮಾಡಬೇಕು ಅಂತ ಏನು ಸಾಂಕೇತಿಕವಾಗಿ ಬಾಗೇಪಲ್ಲಿ ಏನು ನಮ್ಮ ಗೃಹ ಕಚೇರಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ವಿಶೇಷವಾಗಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಇದೇ ತರ ಕಾರ್ಯಕ್ರಮ ಮಾಡಬೇಕು ಅಂತ ಈ ಒಂದು ಜಿಲ್ಲೆಯಲ್ಲಿ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಈಗಾಗಲೇ ಹೆಲ್ಮೆಟ್ ಅನ್ನ ಕಡ್ಡಾಯ ಮಾಡಿದ್ದಾರೆ. ಆ ಒಂದು ಕಡ್ಡಾಯ ಮಾಡಿರ್ತಕ್ಕಂಥ ಒಂದು ತುಂಬಾ ಸಂತೋಷದ ವಿಚಾರ ಅದು. ಯಾಕೆಂದ್ರೆ ನಾವು ಈಗಿರ್ತಕ್ಕಂಥ ರಸ್ತೆಗಳು ಯಾವ ರೀತಿ ಇದೆ, ಹದಗೆಟ್ಟಿದೆ, ಹಳ್ಳಗಳಿದೆ, ನಾವು ಗುಂಡಿಗಳಲ್ಲಿ ಯಾವ ರೀತಿ ಹೋಗ್ತೀವಿ ಅಂತಾನೆ ಅರ್ಥ ಆಗಲ್ಲ, ಬಿದ್ರೆ ನಾವು ಮೇಲಕ್ಕೆ ಎದ್ದೊಳ್ತೀವಿ ಅಂತಾನೆ ಅರ್ಥ ಆಗಲ್ಲ. ಆ ತಲೆಗೆ ಒಂದು ಸುರಕ್ಷಿತವಾಗಿ ಒಂದು ಹೆಲ್ಮೆಟ್ ಇದ್ರೆ ನಮ್ಮೆಲ್ಲ ಮನೇಲಿ ಇರ್ತಕ್ಕಂಥ ಹೆಂಡತಿ, ಮಕ್ಕಳು, ತಂದೆ ತಾಯಿ ಎಲ್ಲ ಕೂಡ ನಮ್ಮನ್ನ ಕಾಯ್ತಾ ಇರ್ತಾರೆ. ನಾವಿಲ್ಲಿರ್ತಕ್ಕಂಥವ್ರೆಲ್ಲ ಪ್ರತಿದಿನ ನಾವು ಪ್ರತಿನಿತ್ಯ ಗಾಡಿಯಲ್ಲಿ ಓಡಾಡ್ತಕ್ಕಂಥವ್ರೆ, ಅವ್ರಿಗೆಲ್ಲ ಕೂಡ ಹೆಲ್ಮೆಟ್ ಇದ್ರೆ ತುಂಬಾ ಸುರಕ್ಷಿತವಾಗಿರ್ತಾರೆ. ಅಕಸ್ಮಾತ್ ಬಿದ್ರೂ ಕೂಡ ಒಂದು ತಲೆ ಗೇಟ್ ಆಗಲ್ಲ. ಒಂದ್ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಉದ್ದೇಶದಿಂದ ಪೊಲೀಸ್ ವರಿಷ್ಠಾಧಿಕಾರಿಗಳು ಏನು ಆದೇಶವನ್ನು ಹೊರಡಿಸಿದ್ದಾರೆ ಹೆಲ್ಮೆಟ್ ಕಡ್ಡಾಯ ಅಂತ. ಅದಕ್ಕೆ ಈಗಾಗಲೇ ನಾವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಹೆಲ್ಮೆಟ್ ಅನ್ನ ನೀಡಿದ್ದೀವಿ. ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರನೇ. ಯಾಕಂದ್ರೆ ಆಗ ಕಡ್ಡಾಯ ಇಲ್ಲ, ಈ ಕಡ್ಡಾಯ ಮಾಡೋದಕ್ಕೋಸ್ಕರ ಆ ಹೆಲ್ಮೆಟ್ ಎಲ್ಲ ಈಗ ತೆಗಿತಾ ಇದ್ದಾರೆ. ನಮ್ಮವ್ರ ಜನಕ್ಕೆ ಏನಾಗಿದೆ ಅಂದ್ರೆ ಅವೇರ್ನೆಸ್ ಮೂಡ್ತಾ ಇಲ್ಲ. ನಮ್ಮ ಸೇಫ್ಟಿಗೋಸ್ಕರ ಹೆಲ್ಮೆಟ್ ಹಾಕ್ತಾ ಇರೋದು ನಾವು. ಅದನ್ನ ನಾವೆಲ್ಲ ಕೂಡ ಅಳವಡಿಸ್ಕೋಬೇಕು. ನಾವೆಲ್ಲ ಕೂಡ ಪ್ರತಿನಿತ್ಯ ಓಡಾಡ್ತಕ್ಕಂಥವ್ರು, ನಮ್ಮ ದಾರಿಗಳು ಚೆನ್ನಾಗಿರಲ್ಲ. ಈ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ದಾರಿಗಳು ರಸ್ತೆ ಮಾಡ್ತಾ ಇದೆ ಅಂತ ನಿಮ್ಗೆಲ್ಲ ಗೊತ್ತಿರೋದು, ಯಾವ ರೀತಿ ಅಭಿವೃದ್ಧಿ ಮಾಡ್ತಾ ಇದೆ ಅಂತ. ಇವತ್ತು ಗುಣಿ ಮುಚ್ಚಕ್ ಕಾಸಿಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ. ರೌಡಿಸಂ ಸರ್ಕಾರ ಅಂತ ಆಲ್ರೆಡಿ ಬಿರುದಾಗಿದೆ. ಬಳ್ಳಾರಿಯಲ್ಲಿ ನೋಡ್ತಾ ಇದ್ರ ನೀವೇ, ಕೆಲಸ ಕಾರ್ಯ ಮಾಡಕ್ಕಿಲ್ಲ ಅಂತ ಹೇಳ್ಬಿಟ್ಟು ಈಗೆಲ್ಲ ಗನ್ನುಗಳು ಹಿಡ್ಕೊಂಡು ನಿಂತ್ಕೊಂಡು ಶೂಟ್ಔಟ್ ಮಾಡ್ಕೊಂಡು ಕಾರ್ಯಕರ್ತರನ್ನ ಸಾಯಿಸೋ ಮಟ್ಟಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಈ ನಿಟ್ಟಿನಲ್ಲಿ.